ನಮಸ್ಕಾರ ಕರ್ನಾಟಕ, ಸಿಗರೇಟ್ ನಲ್ಲಿರೋ ಸೀಕ್ರೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಂದನಾ ಶೆಟ್ಟಿ. ಸಿಗರೇಟ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವತ್ತಿನ ಕಾಲದಲ್ಲಿ ಸ್ಮೋಕಿಂಗ್ ಒಂದು ಟ್ರೆಂಡ್ ಆಗಿದೆ. ಆದ್ರೆ ಸ್ಮೋಕಿಂಗ್ ನಿಂದ ಆಗೋ ಎಫೆಕ್ಟ್ ಗೊತ್ತಿದ್ರು ಕೂಡ ಕಮ್ಮಿ ಆಗಿಲ್ಲ. ನೀವೇನಾದ್ರೂ ಈ ವಿಡಿಯೋನ ನೋಡಿದ್ರೆ ಸ್ಮೋಕಿಂಗ್ ಮಾಡೋದನ್ನೇ ಬಿಡ್ತೀರಾ? ಸ್ಮೋಕಿಂಗ್ ನಿಂದ ಏನೆಲ್ಲ ಆಗುತ್ತೆ ಗೊತ್ತಾ? ಸಿಗರೇಟ್ ನಿಂದ ಹತ್ತು ವರ್ಷ ಆಯಸ್ಸು ಕಮ್ಮಿ ಆಗುತ್ತಾ? ಕರೋನಾದಿಂದ ಸತ್ತವರು ಐವತ್ತೆರಡು ಲಕ್ಷ, ಆದ್ರೆ ಪ್ರತಿ ವರ್ಷ ಸಿಗರೇಟ್ ನಿಂದ ಬರೋಬ್ಬರಿ ಎಂಬತ್ತು ಲಕ್ಷ ಮಂದಿ ಸಾಯುತ್ತಿದ್ದಾರೆ. ಸಿಗರೇಟ್ ಇಂದ ಏನಾಗುತ್ತೆ ಅಂತ ತೋರಿಸ್ತೀನಿ, ಎಲ್ಲಿದೆ ನೋಡಿ ಶಾಕಿಂಗ್ news. ಇವತ್ತಿನ ಕಾಲದಲ್ಲಿ ಸ್ಮೋಕಿಂಗ್ ಯಾರು ಮಾಡಿಲ್ಲ ಹೇಳಿ? ನೀವೇನಾದ್ರೂ ಪ್ರತಿದಿನ ಐದರಿಂದ ಹತ್ತು ಸಿಗರೇಟ್ ಸೇವನೆ ಮಾಡ್ತಾ ಇದ್ರೆ ಬರೋಬ್ಬರಿ ಹತ್ತು ವರ್ಷ ಆಯಸ್ಸು ಕಮ್ಮಿ ಆಗೋದ್ರಲ್ಲಿ ಡೌಟೇ ಇಲ್ಲ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಪ್ರಪಂಚದಲ್ಲಿ ಸುಮಾರು ನೂರ ಮೂವತ್ತು ಕೋಟಿ ಆಕ್ಟಿವ್ ಸ್ಮೋಕರ್ಸ್ ಇದ್ದಾರೆ. ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂದ್ರೆ ಅದು ಮೂರ್ಖತನವಾಗುತ್ತೆ. ಯಾಕೆಂದ್ರೆ ಸಿಗರೇಟ್ ಉತ್ಪಾದಿಸೋ ಕಂಪನಿಗಳೇ ಹೇಳ್ತಿವೆ ಸಿಗರೇಟ್ ಎಷ್ಟು ಅಪಾಯಕಾರಿ ಅಂತ. ಪ್ರತಿ ಪ್ಯಾಕೆಟ್ ನ ಮೇಲೂ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಿದ್ರು ಸಿನಿಮಾದಲ್ಲೂ ಸ್ಮೋಕಿಂಗ್ ಇಂದ ಸತ್ತ ಮುಖೇಶ್ನ ಆಡ್ಸ್ ನೋಡಿದ್ರು ಯಾರೂ ಸ್ಮೋಕಿಂಗ್ ಬಿಡೋದಕ್ಕೆ ರೆಡಿ ಇಲ್ಲ. ಸಿಗರೇಟ್ ನಿಂದ ಏನಾಗುತ್ತೆ ಅಂತ ಸೈಂಟಿಫಿಕ್ ಆಗಿ ಹೇಳ್ತೀನಿ ಕೇಳಿ, ಆಗ ಮಾತ್ರನೇ ಇದರ ಬಗ್ಗೆ ಭಯ ಬರುತ್ತೆ. ಸೌತ್ ಆಫ್ರಿಕಾದ ಮನೋವೈದ್ಯ ಮೈಕಲ್ ರಸೆಲ್ ಹೇಳಿದ ಪ್ರಕಾರ ಸಿಗರೇಟ್ ಅಡಿಕ್ಟ್ ಆಗುವಂತೆ ಮಾಡಿರುವ ಅಂಶ ಅಂದ್ರೆ ನಿಕೋಟಿನ್. ಇದು ವ್ಯಕ್ತಿಯ ಮೈಂಡ್ ಅನ್ನ ರಿಲ್ಯಾಕ್ಸ್ ಆಗಿ ಇಡುತ್ತೆ. ಕಾಫಿಯಲ್ಲಿರೋ ಕೆಫೆನ್ ಮೆದುಳನ್ನ ಚುರುಕು ಮಾಡುತ್ತೆ. ಇದು ಒಂದು ಚಟಾನೆ, ಆದ್ರೆ ನಿಕೋಟಿನ್ ದೇಹವನ್ನ ಹಾಳು ಮಾಡುತ್ತೆ. ಸಿಗರೇಟ್ ಅನ್ನ ಉರಿಸಿದಾಗ ನಿಕೋಟಿನ್ ರಿಲೀಸ್ ಆಗುತ್ತೆ. ರಿಲೀಸ್ ಆದ ಹೊಗೆಯಲ್ಲಿ ಐನೂರಕ್ಕೂ ಹೆಚ್ಚು ಡೇಂಜರಸ್ ಗ್ಯಾಸ್ ಇರುತ್ತೆ. ಇವು ರಿಲೀಸ್ ಆದ ಸ್ವಲ್ಪ ಸಮಯದ ನಂತರ ಅವುಗಳ ಪ್ರಭಾವವನ್ನ ತೋರ್ಸೋದಿಕ್ಕೆ ಶುರು ಮಾಡುತ್ತೆ. ವೀಕ್ಷಕರೇ, ನೀವೇನಾದ್ರೂ ಸ್ಮೋಕರ್ಸ್ ಆಗಿದ್ರೆ ಅದನ್ನ ಬಿಡೋದು ಹೇಗೆ? ಸಡನ್ ಆಗಿ ಸಿಗರೇಟ್ ಬಿಟ್ರೆ ಸಾವು ಪಕ್ಕಾನ? ಸ್ಮೋಕಿಂಗ್ ನಿಂದ ನಿಮ್ಮ ದೇಹದಲ್ಲಿ ನಿಜಕ್ಕೂ ಏನಾಗುತ್ತೆ ಗೊತ್ತಾ? ಹೇಳ್ತೀನಿ ಒಂದು ಪುಟ್ಟ ಬ್ರೇಕ್ ನ ನಂತರ.
ಸತತವಾಗಿ ಆರು ವರ್ಷಗಳಿಂದ ನಿಖರ ಸುದ್ದಿ ಹಾಗೂ ಮನರಂಜನೆ ಕೊಡುತ್ತಾ ಬರುತ್ತಿರುವ ನಿಮ್ಮ TV four Kannada channel ಸಂಭ್ರಮ ಆಚರಿಸುತ್ತಿದೆ. ಅದೇ TV four Kannada ಉತ್ಸವ. ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿರುವವರನ್ನ ಗುರುತಿಸಿ TV four Kannada ರತ್ನ ಪ್ರಶಸ್ತಿ ಕೊಡಲಾಗುತ್ತಿದೆ. ಈ ಒಂದು ಸಂಭ್ರಮಕ್ಕೆ ವಿಶ್ವ ಸಂವಿಧಾನ ಹಾಗೂ ವಿಶ್ವ ಮಾನವ ಹಕ್ಕು ಸಂಸ್ಥೆಗಳ ಪ್ರೋತ್ಸಾಹವೂ ಇರುತ್ತದೆ. ವಿಶೇಷವಾಗಿ ಈ ಕೆಳಕಂಡ ಸಾಧಕರನ್ನು ಆಯ್ಕೆ ಮಾಡಲಾಗುತ್ತದೆ.
ಅಂಗವಿಕಲರಾದರೂ ನೀವು ಸಾಧಕರೇ. ಸಮಾಜ ಸೇವೆಯಲ್ಲಿ ತಾವು ಸಾಧಕರೇ. ಗಾಯನ ಕ್ಷೇತ್ರದಲ್ಲಿ ನೀವು ಸಾಧಕರೇ. ನೃತ್ಯ ಕ್ಷೇತ್ರದಲ್ಲಿ ತಾವು ಸಾಧಕರೇ. ಕಲಾ ಕ್ಷೇತ್ರದಲ್ಲಿ ತಾವು ಸಾಧಕರೇ. ದೇಶಕ್ಕೆ ತಾವು ಉತ್ತಮ ಸೈನಿಕರೇ. ದೇಶಕ್ಕೆ ತಾವು ಉತ್ತಮ ರೈತರೇ. ತಮ್ಮ ಉದ್ಯೋಗದಲ್ಲಿ ತಾವು ಸಾಧಕರೇ. ವಾದ್ಯಗೋಷ್ಠಿಯಲ್ಲಿ ತಾವು ಸಾಧಕರೇ. ಈ ಮೇಲ್ಕಂಡ ವಿಷಯದಲ್ಲಿ ತಾವು ಸಾಧಕರಾಗಿದ್ದಲ್ಲಿ ತಕ್ಷಣ ನಮ್ಮನ್ನ ಸಂಪರ್ಕಿಸಬಹುದು. ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ಚಲನಚಿತ್ರ ನಟ ನಟಿಯರು, ಗಾಯಕರು, ಹಾಸ್ಯ ಕಲಾವಿದರು, ಧೀಮಂತ ನಾಯಕರು ಉಪಸ್ಥಿತಿ ಇರುತ್ತದೆ. ನೀವು ಬನ್ನಿ, ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಉಚಿತ ಪ್ರವೇಶವಿರುತ್ತದೆ. ಹಾಗೂ ಈ ಕಾರ್ಯಕ್ರಮ TV four Kannada ಸುದ್ದಿ ವಾಹಿನಿಯಲ್ಲಿ ನೇರ ಪ್ರಸಾರವಾಗುತ್ತದೆ. ಈ ಮೇಲ್ಕಂಡ ಕಾರ್ಯಕ್ರಮಕ್ಕೆ ಆಯೋಜಕರ, ಪ್ರಾಯೋಜಕರ, ನಿರೂಪಕರ ಆಯ್ಕೆ ನಡೆಯುತ್ತದೆ. ಆಸಕ್ತರು ಸಂಪರ್ಕಿಸಬಹುದು. ಈ ಕಾರ್ಯಕ್ರಮ ನಡೆಯುವ ಸ್ಥಳ ಹಾಗೂ ದಿನಾಂಕವನ್ನ ಸದ್ಯದಲ್ಲೇ ಪ್ರಕಟಿಸಲಾಗುವುದು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂದು ಒಂಬತ್ತು ಏಳು ಏಳು ನಾಲ್ಕು ಆರು ಒಂದು ಏಳು seven zero one nine seven seven four six one seven.
ಬ್ರೇಕ್ನ ನಂತರ ಸಿಗರೇಟ್ ನಲ್ಲಿರೋ ಸೀಕ್ರೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಗರೇಟ್ ನಿಂದ ಈ ರೇಂಜ್ ಎಫೆಕ್ಟ್ ಇದ್ರು ನಮ್ಮ ಜನ ಮಾತ್ರ ಇದನ್ನ ಬಿಡೋದಿಕ್ಕೆ ರೆಡಿ ಇಲ್ಲ. ಯಾಕೆ? ಒಬ್ಬ ಮನುಷ್ಯ ಸಿಗರೇಟ್ ನಿಂದ ಹೇಗೆ ಖುಷಿ ಕಾಣ್ತಾನೆ? ಸಿಗರೇಟ್ ನಮ್ಮನ್ನ ಹಂತ ಹಂತವಾಗಿ ಹೇಗೆ ಕೊಲ್ಲುತ್ತೆ ಗೊತ್ತಾ? ಸಿಗರೇಟ್ ಬಗ್ಗೆ ನೀವರಿಯದ ಭಯಾನಕ ಸುದ್ದಿ ಇಲ್ಲಿದೆ ನೋಡಿ. ಸೆಕೆಂಡ್ ನಲ್ಲಿ ನಿಮ್ಮ ಬ್ರೈನ್ ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಡೋಪಮೈನ್ ರಿಲೀಸ್ ಆಗುತ್ತೆ. ಈ ಡೋಪಮೈನ್ ನೀವು ರಿಲ್ಯಾಕ್ಸ್ ಆಗಿ ಸಂತೋಷವಾಗಿ ಇರೋ ತರ ಮಾಡುತ್ತೆ. ಈ ಡೋಪಮೈನ್ ನಮ್ಮನ್ನ ಅಡಿಕ್ಟ್ ಮಾಡುತ್ತೆ. ಸಿಗರೇಟ್ ಸೇವನೆಯನ್ನ ಸಡನ್ ಆಗಿ ಬಿಟ್ರೆ ಟೆನ್ಷನ್, ಡಿಪ್ರೆಷನ್, ಸುಸ್ತಾಗುವಂತೆ ಮಾಡುತ್ತೆ. ಸರಿಯಾದ ನಿದ್ದೆ ಕೂಡ ಬರೋದಿಲ್ಲ. ಆಗ ನೀವು ನಿಮ್ಮ ಕೆಲಸದ ಬಗ್ಗೆ ಗಮನ ಹರಿಸೋದು ಬಹಳ ಮುಖ್ಯವಾಗುತ್ತೆ. ಸಿಗರೇಟ್ ಸೇವಿಸಿದಾಗ ಕಾರ್ಬನ್ ಮಾನಾಕ್ಸೈಡ್ ಅಂಶವನ್ನ ಸೆಳೆದುಕೊಳ್ತೀರಾ. ಅದು ಎಂಟು ಗಂಟೆಗಳವರೆಗೂ ನಮ್ಮ ರಕ್ತದ ಜೊತೆ ಇರುತ್ತೆ. ಹೆಚ್ಚಾಗಿ ಸ್ಮೋಕಿಂಗ್ ಮಾಡುವವರು ಕಾರ್ಬನ್ ಮಾನಾಕ್ಸೈಡ್ ಎಳೆಯೋ ಕಾರಣ ರೆಡ್ ಬ್ಲಡ್ ಸೆಲ್ಸ್ ಆಕಾರ ಕೂಡ ಬದಲಾಯಿಸುತ್ತೆ.
ಇದರಿಂದ ರಕ್ತದೊತ್ತಡ, ಬ್ಲಡ್ ಕ್ಲಾಟ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ನೀವೇನಾದ್ರೂ ಒಂದೇ ಸಾರಿ ಸ್ಮೋಕಿಂಗ್ ನಿಲ್ಲಿಸಿಬಿಟ್ರೆ ನಿಕೋಟಿನ್ ವಿತ್ ಡ್ರಾ ಸಿಂಪ್ಟಮ್ಸ್ ಆಗುತ್ತೆ. ಒಂದೇ ಬಾರಿ ಡೋಪಮೈನ್ ಕಮ್ಮಿ ಆದ್ರೆ ತಲೆ ಕೆಡುತ್ತೆ, ಕಣ್ಣು ಮಂಜಾಗುತ್ತೆ. ಆಗ ನಿಮಗೆ ಒಂದು ಸಿಗರೇಟ್ ಬೇಕೇ ಬೇಕು ಅನಿಸುತ್ತೆ. ನೀವು ಈ ಒಂದು ಭಯಂಕರವಾದ ಸನ್ನಿವೇಶವನ್ನ ಎದುರಿಸಿ ನಿಂತರೆ ಸಾಕು, ಮುಂದೆ ಬಹಳ ಸಂತೋಷವಾಗಿರ್ತೀರಾ. ಪ್ರತಿ ಸ್ಮೋಕರ್ ಸಿಗರೇಟ್ ಬಿಡುವ ಸಂದರ್ಭದಲ್ಲಿ ತಮ್ಮನ್ನ ತಾವು ದೊಡ್ಡ ಸ್ಮೋಕರ್ ಎಂದು ಭಾವಿಸೋದು. ಮೊದಲು ಅದನ್ನ ತಲೆಯಿಂದ ತೆಗಿಬೇಕು. ನೀವು ನಿಮ್ಮ ಮೈಂಡ್ ಸೆಟ್ ಬದಲಾಯಿಸ್ಕೊಂಡ್ರೆ ನಿಮ್ಮ ಜೀವನ ಸಖತ್ತಾಗಿರುತ್ತೆ.
ಎಸ್, ಗೊತ್ತಾಯ್ತಲ್ಲ ವೀಕ್ಷಕರೇ, ಸಿಗರೇಟ್ ಇಂದ ಆಗೋ ಬೇಜಾನ್ ಪ್ರಾಬ್ಲಮ್ಸ್. ನನಗ್ ಗೊತ್ತು, ಈ ವಿಡಿಯೋ ನೋಡಿದ ಮೇಲೆ ಪಕ್ಕಾ ನೀವು ಸಿಗರೇಟ್ ಸೇದೋದನ್ನ ಕಮ್ಮಿ ಮಾಡ್ತೀರಾ ಅಂತ. ಸ್ಮೋಕಿಂಗ್ ಬಿಡಿ, ಖುಷಿಯಾಗಿರಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ TV four Kannada.